ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಸಮಾಜ ವಿಜ್ಞಾನದ ಇತಿಹಾಸದ ಮೊದಲ ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಜೀವನ. ಈ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಈ video T E T, C T E T ಹಾಗೂ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗಿರುವಂಥ ವಿಡಿಯೋ ಆಗಿದೆ. ಮೊದಲ ಪ್ರಶ್ನೆ, ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ. ಈಗಾಗಲೇ ನಡೆದು ಹೋಗಿರುವಂಥ ಸಂಗತಿಗಳನ್ನ ಒಂದು ಕ್ರಮಬದ್ಧವಾಗಿ ವ್ಯವಸ್ಥಿತವಾಗಿ ಹೇಳುವುದಕ್ಕೆ ಏನಂತಾರೆ ಅಂದರೆ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಇತಿಹಾಸ ಅಂತ ಹೇಳ್ತಾರೆ. ಇತಿಹಾಸದ ಪಿತಾಮಹ ಯಾರು? Socrates, Aristotle, Herodotus, Plato. Correct ಆಗಿರುವಂಥ ಆನ್ಸರ್ ಆಪ್ಷನ್ ಸಿ ಹೆರೋಡಾಟಸ್ರು ಇತಿಹಾಸದ ಪಿತಾಮಹ. ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು ಡ್ಯಾಶ್ ಎನ್ನುವರು. ಭೌತಿಕ, ಶಾಸನ, ಸಾಹಿತ್ಯ, ಗೀತೆ. ಆಪ್ಷನ್ ಸಿ ಸಾಹಿತ್ಯ. ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು ಸಾಹಿತ್ಯ. ಲಿಖಿತ ಸಾಹಿತ್ಯ ರಚಿಸುವವರು. ಲಿಖಿತ ಸಾಹಿತ್ಯವನ್ನು ರಚಿಸುವವರು ಅಕ್ಷರಸ್ಥರು ಲಿಖಿತ ಸಾಹಿತ್ಯವನ್ನು ರಚಿಸ್ತಾರೆ. ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಸಾಹಿತ್ಯ ಆಧಾರಗಳು, ಮೌಖಿಕ ಆಧಾರಗಳು, ಲಿಖಿತ ಆಧಾರಗಳು, ಡಿ ಪುರಾತತ್ವ ಆಧಾರಗಳು. ಆಪ್ಷನ್ ಡಿ ಪುರಾತತ್ವ ಆಧಾರಗಳು. ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನು ಹೇಗೆ ಹೊರತೆಗೆಯಲಾಗುವುದು? ಉತ್ಖನನ, ಆಧಾರಗಳು, ಲೋಹದ ಶೋಧಕಗಳು, ಯಾವುದೂ ಅಲ್ಲ. ಆಪ್ಷನ್ ಎ ಉತ್ಖನನದ ಮೂಲಕ ಭೂಮಿಯ ಒಳಗೆ ಹುದುಗಿರು ಹುದುಗಿ ಹೋಗಿರುವಂಥ ಅವಶೇಷಗಳನ್ನು ಹೊರತೆಗಿತಾರೆ. ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಒಂದು ಭೂಗತ ಅಧ್ಯಯನ, ಉತ್ಖನನ, ಆಧಾರಗಳು, ಸಾಹಿತ್ಯಗಳು. ಆಪ್ಷನ್ ಬಿ ಉತ್ಖನನ. ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆ. ಪಳೆಯುಳಿಕೆ ಅಂತಂದ್ರೆ ಒಂದು ಪ್ರಾಣಿ ಅಥವಾ ಸಸ್ಯದ ಸಸ್ಯ ಈಗಾಗಲೇ ಲಕ್ಷಾಂತರ ವರ್ಷಗಳ ಹಿಂದೆ ಭೂಗರ್ಭದಲ್ಲಿ ಹೋಗಿ ಭೂಗರ್ಭದಲ್ಲಿ ಅಡಗಿ ಕೂರುತ್ತೆ, ಅದಕ್ಕೆ ಏನಂತಾರೆ ಅಂದ್ರೆ ಪಳೆಯುಳಿಕೆ ಅಂತೇಳಿ ಕರೀತಾರೆ. ಅಕ್ಷರ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಎನ್ನುವರು. ಪ್ರಾಗೈತಿಹಾಸಿಕ ಕಾಲ ಕಾಲ ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ, ರಾಜಕೀಯ. ಆಪ್ಷನ್ ಎ ಅಕ್ಷರವನ್ನು ಪರಿಚಯವಿಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ, ಪ್ರೇ ಹಿಸ್ಟಾರಿಕ್ ಪೀರಿಯಡ್ ಅಂತೇಳಿ ಕರೀತಾರೆ.
ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಡ್ಯಾಶ್ ಎನ್ನುವರು. ಆ ಕಾಲದ ಅಕ್ಷರಗಳ ತಿಳುವಳಿಕೆ ಇತ್ತು, ಆದರೆ ಅವುಗಳನ್ನು ಓದಲಿಕ್ಕೆ ಸಾಧ್ಯವಾಗಿಲ್ಲ, ಅಂಥ ಒಂದು ಕಾಲಘಟ್ಟ ಕಾಲಘಟ್ಟಕ್ಕೆ ಏನಂತಾರೆ ಅಂದ್ರೆ ಪೂರ್ವಭಾವಿ ಇತಿಹಾಸ ಕಾಲ ಅಂತ ಹೇಳಿ ಕರೀತಾರೆ. ಆಪ್ಷನ್ ಬಿ ಪೂರ್ವಭಾವಿ ಇತಿಹಾಸ ಕಾಲ. ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರುವುದು ಮತ್ತು ಆ ಅಕ್ಷರಗಳನ್ನು ಇಂದು ಓದಲಾಗುವುದು ಆ ಕಾಲಘಟ್ಟವನ್ನು ಇತಿಹಾಸ ಕಾಲ ಅಂತ ಹೇಳ್ತಾರೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂಥ ಉತ್ತರ. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಕಾಣಿಸಿಕೊಂಡ ಜೀವಿಗಳು ಮೃದ್ವಂಗಿಗಳು, ಬಹುಕೋಶ ಜೀವಿಗಳು, ಏಕಕೋಶ ಜೀವಿಗಳು, ಸರೀಸೃಪಗಳು. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಏಕಕೋಶ ಜೀವಿಗಳು ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಕಾಣಿಸಿಕೊಂಡ ಜೀವಿಗಳು. ಏಕಕೋಶ ಜೀವಿಗಳು ಅಂದ್ರೆ ಅಮೀಬಾ, ಪ್ಯಾರಾಮಿಸಿಯಂ, ಯುಗ್ಲಿನಾ ಇವೆಲ್ಲ ಏನಂದ್ರೆ ಏಕಕೋಶ ಜೀವಿಗಳು ಅಂತ ಹೇಳ್ತಾರೆ. ಅಂದರೆ ಒಂದೇ ಒಂದು ಕೋಶವನ್ನು ಹೊಂದಿರುವಂಥ ಜೀವಿಗಳಿಗೆ ಏಕಕೋಶ ಜೀವಿಗಳು. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಕಾಣಿಸಿಕೊಂಡಂಥ ಜೀವಿಗಳು ಯಾವ ಇದ್ದರೆ ಅವು ಏಕವಿಕಾಸ ಏಕಕೋಶ ಜೀವಿಗಳು. ನೆಲದ ಮೇಲೆ ಮತ್ತು ನೀರಿನಲ್ಲಿ ವಾಸಿಸುವ ಜೀವಿಗಳಿಗೆ ಡ್ಯಾಶ್ ಎನ್ನುವರು. ಉಭಯವಾಸಿ ಜೀವಿಗಳು, ದ್ವಿಪದಿಗಳು, ಸರೀಸೃಪಗಳು, ಸಸ್ತನಿಗಳು. ಉಭಯ ಅಂತಂದರೆ ಎರಡು, ಎರಡೂ ಕಡೆ ವಾಸಿಸುವಂಥ ಜೀವಿಗಳು ಯಾವುವು? ನೆಲದ ಮೇಲೂ ಇರ್ತಾವೆ, ನೀರಿನಲ್ಲೂ ಇರ್ತಾವೆ. ಎಕ್ಸಾಂಪಲ್ ಹಾವು, ಕಪ್ಪೆ, ಮೊಸಳೆ ಇವೆಲ್ಲ ಏನಂದ್ರೆ ಉಭಯವಾಸಿ ಪ್ರಾಣಿಗಳಿಗೆ ಜೀವಿಗಳಿಗೆ ಉದಾಹರಣೆ. ಮಾನವನ ವಿಕಾಸವಾದದ್ದು ಆಪ್ಷನ್ ಡಿ ಸುಮಾರು ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವನ ವಿಕಾಸವಾಯಿತು. ಆಧುನಿಕ ಮಾನವನ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದು ಮಾನವರು ಮೊದಲು ಎಲ್ಲಿ ಕಾಣಿಸಿಕೊಂಡರು? ಯುರೋಪ, ಭಾರತ, ದಕ್ಷಿಣ ಆಫ್ರಿಕಾ, ಅಮೆರಿಕ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾದಲ್ಲಿ ಆಧುನಿಕ ಮಾನವರ ದೈಹಿಕ ರಚನೆ ಹೊಂದಿರುವಂಥ ಮಾನವರು ಮೊದಲು ಕಂಡಿಸ್ ಕಾಣಿಸಿಕೊಂಡದ್ದು ಎಲ್ಲಿ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡರು. ಡ್ಯಾಶ್ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತಾತ್ವಿಕ ಹಂತವಾಗಿದೆ. ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ, ಕಬ್ಬಿಣಯುಗ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಹಳೆ ಶಿಲಾಯುಗ. ಹಳೆ ಶಿಲಾಯುಗದ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತಾತ್ವಿಕ ಹಂತವಾಗಿದೆ. ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾದದ್ದು. ಬೆಂಕಿ ಪರಿಚಯವಾದದ್ದು ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾದ ಶಿಲಾಯುಗ ಹಳೆಯ ಶಿಲಾಯುಗ. ಹಳೆಯ ಶಿಲಾಯುಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾಯಿತು. ಮಧ್ಯಪ್ರದೇಶದಲ್ಲಿರುವ ಪ್ರಮುಖ ಹಳೆ ಶಿಲಾಯುಗದ ನೆಲೆ. ಹಳೆ ಶಿಲಾಯುಗದ ನೆಲೆ ಮಧ್ಯಪ್ರದೇಶದಲ್ಲಿರುವಂಥದ್ದು ಯಾವುದಂತಂದ್ರೆ ಬೇಲಾನ್ ಕಣಿವೆ. ಬೇಲಾನ್ ಕಣಿವೆ ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ಹಳೆ ಶಿಲಾಯುಗದ ನೆಲೆ.
ನವಶಿಲಾಯುಗದ ನೆಲೆಗಳಾದ ಹುಣಸಗಿ ಮತ್ತು ಬೈಚಬಾಳ್ ಪ್ರದೇಶ ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಆಪ್ಷನ್ ಬಿ ಕರ್ನಾಟಕ ರಾಜ್ಯದಲ್ಲಿ ಹುಣಸಗಿ ಮತ್ತು ಬೈಚಬಾಳ್ ಪ್ರದೇಶ ಕಂಡುಬರುತ್ತದೆ. ನವಶಿಲಾಯುಗದ ನೆಲೆಗಳಾದ ಕರ್ನೂಲ್ ಮತ್ತು ಅಮರಾವತಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ನವಶಿಲಾಯುಗದ ನೆಲೆಗಳಾಗಿರುವಂಥ ಕರ್ನೂಲ್ ಮತ್ತು ಅಮರಾವತಿ ಕಂಡುಬರ್ತವೆ. ತಮಿಳುನಾಡಿನಲ್ಲಿ ಕಂಡುಬರುವ ಹಳೆ ಶಿಲಾಯುಗದ ಪ್ರಮುಖ ನೆಲೆ? ಆಪ್ಷನ್ ಸಿ ಅತ್ತಿರಾಮಪಕ್ಕಂ ಅನ್ನೋದು ಹಳೆ ಶಿಲಾಯುಗದಲ್ಲಿ ಕಂಡುಬರುವಂಥ ಪ್ರಮುಖ ನೆಲೆಯಾಗಿದೆ. ಸಾಮಾನ್ಯವಾಗಿ ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ವರ್ಷಗಳವರೆಗೆ ಹೊರಗಿನ ಅವಧಿಯ ಕಾಲ ಯಾವ ಯಾವ ಶಿಲಾಯುಗದ್ದು? ಈಗ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಹಳೆಯ ಶಿಲಾಯುಗದ ಕಾಲ ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ವರ್ಷ ಹನ್ನೆರಡು ಸಾವಿರ ವರ್ಷಗಳವರೆಗೆ ಅವಧಿಯಾಗಿತ್ತು. ಸೂಕ್ಷ್ಮ ಶಿಲಾಯುಗವೆಂದು ಕರೆಯಲ್ಪಡುವ ಶಿಲಾಯುಗ? ಸೂಕ್ಷ್ಮ ಶಿಲಾಯುಗ ಅಂಥೇಳಿ ಯಾವ ಶಿಲಾಯುಗವನ್ನು ಕರೀತಾರೆ ಅಂದ್ರೆ ಆಪ್ಷನ್ ಬಿ ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗದ ಶಿಲಾಯುಗ ಅಂಥೇಳಿ ಕರೆಯುತ್ತಾರೆ. ಪಶುಪಾಲನೆ ಯಾವ ಶಿಲಾಯುಗದಲ್ಲಿ ಪ್ರಾರಂಭವಾಯಿತು? ಮಧ್ಯ ಶಿಲಾಯುಗದಲ್ಲಿ ಪಶುಪಾಲನೆಯನ್ನು ಮಾಡಲಿಕ್ಕೆ ಕಲಿತರು. ಭೀಮ್ಬೆಟ್ಕ, ಅದಮ್ಗರ್ ಮಧ್ಯ ಶಿಲಾಯುಗದ ಪ್ರಮುಖ ನೆಲೆಗಳು ಕಂಡುಬರುವ ರಾಜ್ಯ? ಆಪ್ಷನ್ ಡಿ ಮಧ್ಯಪ್ರದೇಶ ರಾಜ್ಯದಲ್ಲಿ ಭೀಮ್ಬೆಟ್ಕ, ಅದಮ್ಗರ್ ಮಧ್ಯ ಶಿಲಾಯುಗದ ಪ್ರಮುಖ ನೆಲೆಗಳು ಕಂಡುಬರ್ತವೆ. ಬ್ರಹ್ಮಗಿರಿ, ಕನಗನಹಳ್ಳಿ ಮಧ್ಯ ಶಿಲಾಯುಗದ ಪ್ರಮುಖ ನೆಲೆಗಳು ಕಂಡುಬರುವ ರಾಜ್ಯ? ಆಪ್ಷನ್ ಎ ಕರ್ನಾಟಕ ರಾಜ್ಯದಲ್ಲಿ ಬ್ರಹ್ಮಗಿರಿ, ಕನಗನಹಳ್ಳಿ ಮಧ್ಯಶಿಲಾಯುಗದ ಪ್ರಮುಖ ನೆಲೆ ಕಂಡುಬರ್ತವೆ. ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವ ಮಧ್ಯಶಿಲಾಯುಗದ ಪ್ರಮುಖ ನೆಲೆ? ಬೀರ್ಬಾನ್ಪುರ್ ಅನ್ನೋದು ಮಧ್ಯಪ್ರದೇಶ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂಥ ಮಧ್ಯಶಿಲಾಯುಗದ ಪ್ರಮುಖ ನೆಲೆಯಾಗಿದೆ. ಆಂಧ್ರ ಪ್ರದೇಶದಲ್ಲಿ ಕಂಡುಬರುವ ಪ್ರಮುಖ ನೆಲೆ? ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂಥ ಮಧ್ಯಶಿಲಾಯುಗದ ಪ್ರಮುಖ ನೆಲೆ ಯಾವುದಂತಂದ್ರೆ ವಾನ್ ಪಸಾರಿ ಮಧ್ಯಶಿಲಾಯುಗ. ಎಸ್, ಮಧ್ಯಶಿಲಾಯುಗದಲ್ಲಿ ಮಧ್ಯಶಿಲಾಯುಗದ ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಮುಖ ನೆಲೆ ವಾನ್ ಪಸಾರಿ. ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳಾದ ಬಾಗೂರ, ಗಣೇಶ್ವರ್ ಕಂಡುಬರುವ ರಾಜ್ಯ? Option B Rajasthan. Rajasthan ರಾಜ್ಯದಲ್ಲಿ ಮಧ್ಯಶಿಲಾಯುಗದ ನೆಲೆಗಳಾಗಿರುವಂಥ ಬಾಗೂರ, ಗಣೇಶ್ವರ ಕಂಡುಬರ್ತವೆ. ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳ ಸರಾಯ್ ನಹರಾಯ್, ಮಹಾದಹ ಕಂಡುಬರುವಂಥ ರಾಜ್ಯ ಯಾವುದಂದ್ರೆ ಅದು ಆಪ್ಷನ್ ಸಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ಮಧ್ಯಶಿಲಾಯುಗದ ಪ್ರಮುಖ ನೆಲೆಗಳಾಗಿರುವಂಥ ಸರಾಯ್ ನಹರಾಯ್, ಮಹಾದಹ ಕಂಡುಬರ್ತವೆ.
ಹನ್ನೆರಡು ಸಾವಿರ ವರ್ಷಗಳಿಂದ ಒಂಬತ್ತು ಸಾವಿರ ವರ್ಷಗಳವರೆಗಿನ ಕಾಲಾವಧಿ ಯಾವ ಶಿಲಾಯುಗದ ಬರ್ತೈತೆ ಅಂದ್ರೆ ಕರೆಕ್ಟಾಗಿರುವಂಥ answer option A, option B ಮಧ್ಯ ಶಿಲಾಯುಗದ ಅವಧಿ ಯಾವಾಗಂದ್ರೆ ಹನ್ನೆರಡು ಸಾವಿರ ವರ್ಷಗಳಿಂದ ಒಂಬತ್ತು ಸಾವಿರ ವರ್ಷಗಳವರೆಗಿನ ಕಾಲಾವಧಿಯಾಗಿರ್ತದೆ. ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು? ಕೃಷಿ ಮಾಡಲಾರಂಭಿಸಿದಂಥ ಶಿಲಾಯುಗ ಯಾವುದಂತಂದ್ರೆ ಆಪ್ಷನ್ ಸಿ ನವಶಿಲಾಯುಗದಲ್ಲಿ ಜನರು ಅಲೆಮಾರಿ ಜೀವನವನ್ನು ತೊರೆದು ಒಂದು ಕಡೆ ನೆಲೆಸಿ ಕೃಷಿಯನ್ನು ನದಿ ನದಿಯ ದಂಡೆಯಲ್ಲಿರುವಂಥ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿ ಮಾಡಿದರು. ಇದರಿಂದ ಏನಾಯ್ತಂದ್ರೆ ಆ ಜನರಿಗೆ ಧಾನ್ಯಗಳು ದೊರೆತು ಮತ್ತು ಅವರ ಜೊತೆ ಇರುವಂಥ ಪಶು ಸಹ ಪಶುಗಳಿಗೆ ಮೇವು ದೊರೆಯಿತು. ಹೀಗಾಗಿ ನವಶಿಲಾಯುಗದ ಮಾನವರು ಕೃಷಿಯನ್ನು ಮಾಡಲಾರಂಭಿಸಿದರು. ನವಶಿಲಾಯುಗದಲ್ಲಿ ಯಾವುದು ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು? ವ್ಯಾಪಾರ, ಕೃಷಿ, ಆಯುಧಗಳು, ಚಿತ್ರಕಲೆ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಕೃಷಿ ಅನ್ನೋದು ನವಶಿಲಾಯುಗದಲ್ಲಿ ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು. ಭಾರತ ಉಪಖಂಡದಲ್ಲಿ ಕೃಷಿ ಆರಂಭಿಕ ಕುರುಹುಗಳು ಎಲ್ಲಿ ಕಂಡುಬಂದವು? ಆಪ್ಷನ್ ಸಿ ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಭಾರತ ಉಪಖಂಡದಲ್ಲಿ ಕೃಷಿ ಆರಂಭಿಕ ಕುರುಹುಗಳು ಮೊಟ್ಟ ಮೊದಲ ಬಾರಿಗೆ ಕಂಡುಬಂದವು. ನವಶಿಲಾಯುಗದ ಜನರು ಕಾಶ್ಮೀರದ ಯಾವ ಪ್ರದೇಶದಲ್ಲಿ ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು? ಇದು ಕರೆಕ್ಟಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ ಬುರ್ಜ್ ಹೋಮನಲ್ಲಿ ನವಶಿಲಾಯುಗದ ಜನರು ಕಾಶ್ಮೀರದ ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು. ಅದು ಎಲ್ಲಿ ಕಂಡುಬರ್ತೈತೆ ಅಂದ್ರೆ ಕಾಶ್ಮೀರದಲ್ಲಿ, ಕಾಶ್ಮೀರದ ಬುರ್ಜ್ ಹೋಮನಲ್ಲಿ ಕಂಡುಬರ್ತೈತೆ. ನವಶಿಲಾಯುಗದಲ್ಲಿ ಜನರು ಆಹಾರವನ್ನು ಯಾವುದರಲ್ಲಿ ಸಂಗ್ರಹಿಸಿ ಸಂಗ್ರಹಿಸಿ ಇಡುತ್ತಿದ್ದರು? ಹಗೆವು, ಮಣ್ಣಿನ ಮಡಿಕೆ, ಪಾತ್ರೆಗಳಲ್ಲಿ, ಚೀಲಗಳಲ್ಲಿ. ಹಗೆವು ಇಲ್ಲ ಇತ್ತು, ಪಾತ್ರೆಗಳು ಇಲ್ಲ ಇದ್ದು, ಚೀಲಗಳು ಇಲ್ಲ ಇತ್ತು. ಆ ಟೈಮ್ದಾಗ ಅವ್ರು ಎಲ್ಲಿ ಇಡ್ತಿದ್ರು ಅಂದ್ರೆ ಮಣ್ಣಿನ ಮಡಿಕೆಗಳನ್ನ ತಯಾರಿಸಿ ಆಹಾರವನ್ನು ಸಂಗ್ರಹಿಸಿಡ್ತಿದ್ರು. ನವಶಿಲಾಯುಗದಲ್ಲಿ ಆಯುಧ ಉತ್ಪಾದನಾ ನೆಲೆಯಾಗಿದ್ದು ಯಾವುದು? ಆಪ್ಷನ್ ಎ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಅನ್ನೋದು ನವಶಿಲಾಯುಗದಲ್ಲಿ ಆಯುಧ ಉತ್ಪಾದನೆ ಪ್ರಮುಖ ನೆಲೆಯಾಗಿತ್ತು. ಸಂಗನಕಲ್ಲು, ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರ, ಪಿಕ್ಲಿಹಾಳ, ಟಿ ನರಸೀಪುರ ಇವು ನವಶಿಲಾಯುಗದ ಪ್ರಮುಖ ನೆಲೆಗಳಾಗಿದ್ದು ಇವು ಯಾವ ರಾಜ್ಯದಲ್ಲಿ ಕಂಡುಬರ್ತಾವೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತಾವೆ. ಬಿಹಾರ ರಾಜ್ಯದಲ್ಲಿ ಕಂಡುಬರುವ ನವಶಿಲಾಯುಗದ ನೆಲೆ ಯಾವುದು? ಆಪ್ಷನ್ ಡಿ ಚಿರಾಂಡ ಅನ್ನೋದು ಬಿಹಾರ ರಾಜ್ಯದಲ್ಲಿ ಕಂಡುಬರುವಂಥ ನವಶಿಲಾಯುಗದ ನೆಲೆ.
ನವಶಿಲಾಯುಗದ ಕಾಲಾವಧಿ ಯಾವುದಂತಂದರೆ ನೋಡಬೇಕಾದಾಗ ಒಂಬತ್ತು ಸಾವಿರ ವರ್ಷಗಳಿಂದ ಐದು ಸಾವಿರ ವರ್ಷಗಳು ಏನಂತಂದ್ರೆ ನವಶಿಲಾಯುಗದ ಕಾಲಾವಧಿ. ಮೊದಲು ಮಾನವರು ಬಳಸಿದ ಲೋಹ ಯಾವುದು? ಆಪ್ಷನ್ ಬಿ ತಾಮ್ರ ಅನ್ನೋದು ಮೊದಲು ಮಾನವರು ಬಳಸಿರುವಂಥ ಲೋಹ. ತಾಮ್ರಕ್ಕೆ ತವರನ್ನು ಸೇರಿಸಿದಾಗ ದೊರೆಯುವಂಥ ಮಿಶ್ರಲೋಹ ಆಪ್ಷನ್ ಎ ಕಂಚು. ಕಂಚು ಅನ್ನೋದು ತಾಮ್ರ ಮತ್ತು ತವರ ಎರಡನ್ನೂ ಸೇರಿಸಿ ಮಾಡಿದಾಗ ಒಂದು ಮಿಶ್ರಲೋಹ ದೊರೆತೈತಿ. ತಾಮ್ರ ಮತ್ತು ತವರನ್ನು ಸೇರಿಸಿದಾಗ ಒಂದು ದೊರೆಯುವಂಥ ಮಿಶ್ರಲೋಹ ಯಾವುದಂದ್ರೆ ಕಂಚು. ಕಂಚನ್ನು ತಾಮ್ರಕ್ಕೆ ಹೋಲಿಸಿದರೆ ತೆಳುವಾದ ಗಡುಸಾದ ಮಿಶ್ರಲೋಹ, ತೆಳುವಾದ ಮಿಶ್ರಲೋಹ, ಮೆದುವಾದ ಮಿಶ್ರಲೋಹ ಅಥವಾ ಯಾವುದೂ ಅಲ್ಲ. ಕಂಚನ್ನು ತಾಮ್ರಕ್ಕೆ ಹೋಲಿಸಿದರೆ ಗಡುಸಾದ ಮಿಶ್ರಲೋಹ. ಯಾಕಂದ್ರೆ ತಾಮ್ರಕ್ಕೆ ತವರನ್ನು ಸೇರಿಸಿದಾಗ ಅಂದ್ರೆ ಮಿಶ್ರಲೋಹ ಆಗಿರ್ತೈತಿ, ಅದಕ್ಕೆ ಅದು ಏನಾಗಿರ್ತದೆ ಗಡುಸಾದ ಗಡುಸಾಗಲಿಕ್ಕೆ ಕಾರಣ ಆಗೈತಿ. ತಾಮ್ರ ಮತ್ತು ಕಂಚಿನ ಶಿಲಾಯುಗ ಕಂಡು ಬಂದ ಅವಧಿ ಐದು ಸಾವಿರ ವರ್ಷಗಳಿಂದ ಈಚೆಗೆ ಏನಂತಂದ್ರೆ ತಾಮ್ರ ಮತ್ತು ಕಂಚಿನ ಶಿಲಾಯುಗ ಕಂಡು ಬಂದಿದೆ. ತಾಮ್ರ ಮತ್ತು ಕಂಚಿನ ಶಿಲಾಯುಗದಲ್ಲಿ ಜನರ ಪ್ರಧಾನ ಉದ್ಯೋಗ ಪ್ರಧಾನ ಉದ್ಯೋಗ ಏನಾಗಿತ್ತಂದ್ರೆ ಕೃಷಿ ಮತ್ತು ಪಶುಪಾಲನೆ ತಾಮ್ರ ಮತ್ತು ಕಂಚಿನ ಶಿಲಾಯುಗದಲ್ಲಿ ಜನರ ಪ್ರಮುಖ ಉದ್ಯೋಗ ಆಗಿತ್ತು. ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಿಕೆಗಳು ಯಾವ ಯುಗದಲ್ಲಿ ಕಂಡುಬರುತ್ತವೆ? ಚಕ್ರಗಳಿಂದ ಮಾಡಿರುವಂಥ ಅಲಂಕೃತ ಮಡಿಕೆಗಳು ಕಂಡುಬರುವಂಥ ಯಾವ ಯುಗದಲ್ಲಿ ಕಂಡುಬರ್ತಾವೆ ಅಂದ್ರೆ ಕಂಚು ಮತ್ತು ತಾಮ್ರ ಯುಗದಲ್ಲಿ ಕಂಡುಬರ್ತವೆ. ಮಣ್ಣಿನ ಮಡಿಕೆಯ ಮೇಲೆ ಏನು ಮಾಡ್ತಿದ್ರು ಅಂದ್ರೆ ಒಂದು ಅಲಂಕೃತವಾದ ಚಕ್ರದಿಂದ ಕೂಡಿರುವಂಥ ಡಿಸೈನ್ ಮಾಡ್ತಿದ್ರು. ಅದು ಕಂಡುಬರೋದು ಕಂಚು ಮತ್ತು ತಾಮ್ರ ಯುಗದಲ್ಲಿ. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆ ಇದ್ದ ಲೋಹ ಯಾವುದು? ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಎ. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕಿಂತಲೂ ಮೊದಲು ಬಳಸಿರುವಂಥ ಲೋಹ ಯಾವುದಂದ್ರೆ ಕಬ್ಬಿಣ. ಯಾವ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಎಂದು ಕರೆಯುತ್ತಾರೆ? ಯಾವ ಕಾಲವನ್ನು ಕರೀತಾರೆ ಅಂತಂದ್ರೆ ಕಬ್ಬಿಣ ಕಬ್ಬಿಣ ಯುಗವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತೇಳಿ ಕರೀತಾರೆ. ಉತ್ತರ ಭಾರತದಲ್ಲಿ ಯಾವ ಲೋಹದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಹೆಚ್ಚಾದವು? ಕಬ್ಬಿಣದ ಬಳಕೆ ಹೆಚ್ಚಾದಂತೆ ಉತ್ತರ ಭಾರತದಲ್ಲಿ ಬಳಕೆ ಹೆಚ್ಚಾದಂತೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಹೆಚ್ಚಾದವು. Option A is the correct answer for this question. ದಕ್ಷಿಣವು ಕಬ್ಬಿಣವು ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದದ್ದು ಯಾವಾಗ? ಆಪ್ಷನ್ ಬಿ ಮೂರುವರೆ ಸಾವಿರ ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಮೊದಲು ಕಬ್ಬಿಣ ಬಳಕೆಗೆ ಬಂತು. ತಾಮ್ರಕ್ಕಿಂತ ಮೊದಲನೇ ಕಬ್ಬಿಣ ಬಳಸ್ತಿದ್ರು ಅವರು, ಹೀಗಾಗಿ ಅದು ಬಂದದ್ದು ಮೂರುವರೆ ಸಾವಿರ ವರ್ಷಗಳ ಹಿಂದೆ. ಪ್ರಾಣಿಗಳ ಚರ್ಮವನ್ನು ಮೇಲ್ಹೊದಿಕೆಯಾಗಿ ಬಳಸುತ್ತಿದ್ದ ಶಿಲಾಯುಗ. ಪ್ರಾಣಿಗಳ ಚರ್ಮವನ್ನು ಬಳಸುತ್ತಿದ್ದಂಥ ಮೇಲ್ಹೊದಿಕೆಯಾಗಿ ಬಳಸ್ತಿರುವಂಥ ಶಿಲಾಯುಗ ಯಾವುದಂತಂದ್ರೆ ಮಧ್ಯಶಿಲಾಯುಗದಲ್ಲಿ ಪ್ರಾಣಿಗಳ ಚರ್ಮವನ್ನು ಮೇಲುಹೊದಿಕೆಯಾಗಿ ಬಳಸ್ತಿದ್ರು. ಎಸ್, ಇದಾಗಿತ್ತು ಐವತ್ತು ಪ್ರಶ್ನೆಗಳ ಒಂದು ವಿಡಿಯೋ ಸರಣಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲೇ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೋಬೋದು. Thank you for watching this video.